ದಿನಾಂಕ 3/9/2025ರಿಂದ 14/9/2025ರವರೆಗೆ ಮಹಮ್ಮದ್ ಪೈಗಂಬರ್ರ ಶಿರತ್ ಅಭಿಯಾನ, ಕೆ ಐ ಶೇಕ್ ಹೇಳಿಕೆ. ಎಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ದಿನಾಂಕ 3/9/2025ರಿಂದ 14ರವರೆಗೆ ನಡೆಯುವ ನ್ಯಾಯದ ಹರಿಕಾರ ಮಹಮ್ಮದ್ ಪೈಗಂಬರ್ ಶಿರತ್ ಅಭಿಯಾನದ ಅಂಗವಾಗಿ 3ರಿಂದ ಪ್ರತಿದಿನ ವಿವಿಧ ಧರ್ಮಗಳ ಮಠಗಳಿಗೆ ಭೇಟಿ ನೀಡಿ ಅರಿವು ಮೂಡಿಸುವ ಕಾರ್ಯಕ್ರಮ ನಡೆಯುವುದು ಹಾಗೂ ದಿನಾಂಕ 5ರಂದು ಬೃಹತ್ ಕಾರ್ಯಕ್ರಮ ಗದಗ ಹಳೆ ಬಸ್ ನಿಲ್ದಾಣದ ಬಳಿ ಇರುವ ಶಾಲಾ ಮೈದಾನದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಅಂದು ರಕ್ತದಾನ, ಅನ್ನ ಸಂತರ್ಪಣೆ ಹಾಗೂ ಗದಗ ಬೇಟಗೇರಿ ಯಲ್ಲಿರುವ ಉರ್ದು ಶಾಲೆಗಳಿಗೆ ಬ್ಯಾಗ್ ವಿತರಣೆ ನಡೆಸಲಾಗುವುದು ಎಂದು ತಿಳಿಸಿದರು. ಕ್ಯಾಮರಾಮನ್ ಜಗದೀಶ ಜೊತೆ ಅಶೋಕ ಹುಗಾರ್, ಗದಗ.
ಕಾಲೇಜ್ ಲೆಕ್ಚರರ್ಗಳೊಂದಿಗೆ ಸಂಭಾಷಣೆ, ಡಾಕ್ಟರ್ಸ್ ಮತ್ತು ವಕೀಲರೊಂದಿಗೆ ಸೌಹಾರ್ದ ಚರ್ಚೆ, ಪೊಲೀಸ್ ಅಧಿಕಾರಿಗಳೊಂದಿಗೆ ಸೌಹಾರ್ದ ಭೇಟಿ, ಮುನ್ಸಿಪಲ್ ಕಾರ್ಪೊರೇಟರ್ಗಳೊಂದಿಗೆ ಸಂಭಾಷಣೆ, ಪ್ರವಾದಿ ಮೊಹಮ್ಮದ್ ಸಲ್ಮರ ಸಂದೇಶ ಕುರಿತು ಎರಡು ಪುಸ್ತಕಗಳ ಬಿಡುಗಡೆ ಕೂಡ ಈ ಅಭಿಯಾನದ ಮೂಲ ಅಂಗವಾಗಿವೆ. ಮೊದಲನೆಯದು ಭಾರತೀಯ ಸಮಾಜದಲ್ಲಿ ಪ್ರವಾದಿ ಮೊಹಮ್ಮದ್ ಸಲ್ಲಮರ ಆದರ್ಶದ ಔಚಿತ್ಯ. ಇದನ್ನು ರಚಿಸಿದಂಥವರು ಫೌಜಿಯಾ ಪುತ್ತಿಗೆ, ಮಂಗಳೂರಿನವರು. ಕನ್ನಡದಲ್ಲಿ ಈ ಪುಸ್ತಕ ಬಿಡುಗಡೆಯಾಗಲಿದೆ. ಎರಡನೇ ಪುಸ್ತಕ ಪ್ರವಾದಿ ಮೊಹಮ್ಮದ್ ಸಲ್ಲಮರನ್ನು ಅರಿಯಿರಿ. ಇದು ಇಂಗ್ಲಿಷ್ನಿಂದ ಡಾಕ್ಟರ್ ಅಬ್ದುಲ್ ಹಮೀದ್ ಜಾಸ್ಮಿನ್ ಅವರು ಬರೆದಂಥ ಪುಸ್ತಕ. ಇದನ್ನು ಅನುವಾದ ಮಾಡಿದವರು ಸಬಿಹಾ ಫಾತಿಮಾ. ಈ ಎರಡು ಪುಸ್ತಕಗಳ ಬಿಡುಗಡೆ ಸೆಪ್ಟೆಂಬರ್ 5ರಂದು ನಮ್ಮ ಈದ್ ಮಿಲಾದ್ ಕಮಿಟಿ ವತಿಯಿಂದ ಒಂದು ಬೃಹತ್ ಸೀರತ್ ಸಮ್ಮೇಳನ. ಆ ಸಮ್ಮೇಳನದಲ್ಲಿ ನಮ್ಮ ಓರ್ವ ವಿದ್ವಾಂಸರಾದಂತಹ ನಿಜಾಮುದ್ದೀನ್ ಮೌಲಾನಾ ಅವರು ಬೆಂಗಳೂರಿನಿಂದ ಆಗಮಿಸಿದ್ದಾರೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಸಾನ್ನಿಧ್ಯದಲ್ಲಿ ಮತ್ತು ವಿಶೇಷವಾಗಿ ನಮ್ಮ ಕಲ್ಲಯ್ಯಜ್ಜ ಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ ಈ ಬೃಹತ್ ಸಮ್ಮೇಳನ ನಡೆಯಲಿದೆ. ಮತ್ತು ಅಂದೇ ಬ್ಲಡ್ ಡೊನೇಷನ್ ಕ್ಯಾಂಪ್ ಸುಮಾರು ಒಂದು 50 ಯುವಕರೊಂದಿಗೆ ಅದು ಕೂಡ ನಡೀತಾ ಇದೆ. ಅದರ ಜೊತೆ ಜೊತೆಗೆ ಪ್ರಬಂಧ ಸ್ಪರ್ಧೆ, ಕಾರ್ನರ್ ಮೀಟಿಂಗ್ಸ್, ದವಾಖಾನೆ ಮತ್ತು ಓಲ್ಡ್ ಏಜ್ ಹೋಮ್ಗಳ ಸಂದರ್ಶನ, ವೈಯಕ್ತಿಕ ಮತ್ತು ಸಾಮೂಹಿಕ ಭೇಟಿಗಳು, ಇವುಗಳ ಮೂಲಕ ಸಾರ್ವಜನಿಕರಲ್ಲಿ ಕರಪತ್ರಗಳನ್ನು ಹಂಚುವುದು ಮತ್ತು ಜೊತೆ ಜೊತೆಗೆ ಪ್ರವಾದಿಯವರ ಪುಸ್ತಕಗಳನ್ನು ಕೂಡ ಈ ರೀತಿ ಹಂಚುವ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ.
ಸರಿ ಸರ್, ರೈಟ್ ರೈಟ್.
ಸ್ವಾಗತ ಕಮಿಟಿಯ ಪದಾಧಿಕಾರಿಗಳೇ, ಮಾತರಿಕಾರ ಪೈಗಂಬರ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ಸೀರತ್ ಅಭಿಯಾನ ಕುರಿತು ಪ್ರವಾದಿ ಮೊಹಮ್ಮದ್ ಸಲ್ಲಮರ ಜನನ ಅರೇಬಿಕ್ ಕ್ಯಾಲೆಂಡರ್ ಪ್ರಕಾರ ರಬಿಯುಲ್ ಅವಲ್ ತಿಂಗಳ 12ನೇ ತಾರೀಕಿನಂದು ಏಪ್ರಿಲ್ 22ನೇ ತಾರೀಕು 571ನೇ ಇಸ್ವಿಯಲ್ಲಿ ಜನನವಾಯಿತು. ಅವರ ಸಾರ್ವಕಾಲಿಕ ಬೋಧನೆಗಳನ್ನು ಜನತೆಗೆ ತಿಳಿಯಪಡಿಸಲು ಜಮಾತೆ ಇಸ್ಲಾಂ ಹಿಂದ್ ಎಲ್ಲ ಮುಸ್ಲಿಂ ಗಣ್ಯರನ್ನು ಜೊತೆಗೆ ಸೇರಿಸಿಕೊಂಡು ನ್ಯಾಯದ ಹರಿಕಾರ ಪೈಗಂಬರ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಶೀರ್ಷಿಕೆ ಅಡಿಯಲ್ಲಿ ಸೆಪ್ಟೆಂಬರ್ 3ರಿಂದ ಸೆಪ್ಟೆಂಬರ್ 14ರವರೆಗೆ ರಾಜ್ಯವ್ಯಾಪಿ ಒಂದು ಅಭಿಯಾನವನ್ನು ಅವರ ನ್ಯಾಯ ಮತ್ತು ಮಾನವೀಯತೆಯ ಸಂದೇಶಗಳನ್ನು ನಾಡಿನ ಜನತೆಗೆ ತಲುಪಿಸುವುದೇ ಈ ಅಭಿಯಾನದ ಮೂಲ ಉದ್ದೇಶವಾಗಿದೆ. ಈ ಅಭಿಯಾನದ ಭಾಗವಾಗಿ ರಾಜ್ಯಾದ್ಯಂತ ವಿವಿಧ ಸಮಾಜ ಸೇವಾ ಚಟುವಟಿಕೆಗಳು, ಸಂವಾದ, ವಿಚಾರಗೋಷ್ಠಿ, ಸಾರ್ವಜನಿಕ ಸಭೆಗಳು, ಪ್ರಬಂಧ ಸ್ಪರ್ಧೆಗಳು ಮುಂತಾದ ಹಲವಾರು ಕಾರ್ಯಕ್ರಮಗಳನ್ನು ನಡೆಸಲಾಗುತ್ತಿದೆ. ವಿಶೇಷವಾಗಿ ಸ್ಥಾನೀಯ ಕಾರ್ಯಕ್ರಮಗಳ ವಿವರ ಈ ರೀತಿ ಇದೆ. ಸೀರತ್ ಅಭಿಯಾನದ ಪರಿಚಯ ಚಿಹ್ನೆ ಇದೀಗ ತಾನೇ ತಮ್ಮ ಮುಂದೆ ಪೋಸ್ಟರ್ ರೂಪದಲ್ಲಿ ಬಿಡುಗಡೆಯಾಗಿದೆ. ಆಮೇಲೆ ಈ ಪ್ರೆಸ್ ಕಾನ್ಫರೆನ್ಸ್ಗೆ ನಮ್ಮ ಈ ಎಲ್ಲ ಸ್ವಾಗತ ಸಮಿತಿಯ ಪದಾಧಿಕಾರಿಗಳು ಸಹಕಾರ ನೀಡಿದ್ದಾರೆ. 3ನೇ ತಾರೀಕಿನಿಂದ ಗೌರವಾನ್ವಿತ ಮಠಾಧೀಶರೊಂದಿಗೆ.